ಭಾಷೆ ಹಿಂದಿಯಲ್ಲಿ ಇವತ್ತು ಕಲಿಕಾ ಫಲ ಐದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಂಟನೇ ತರಗತಿಯವರಿಗಾಗಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ನಾಲ್ಕು ವಿಷಯಗಳಲ್ಲಿ ವಿಡಿಯೋಗಳಿದ್ದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ. ದಯಮಾಡಿ ನೀವೆಲ್ಲರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಇದೆ ಮತ್ತು ಟೆಲಿಗ್ರಾಮ್ ಗ್ರೂಪ್ ಇದೆ. ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. सीखने के प्रतिफल पांच व्याकरणिक बिंदुओं से परिचित होते हैं ಅಂತಕ್ಕಂಥದ್ದು ಇದೆ. ಓಕೆನಾ? ಸೊ ಮೊದಲಿಗೆ ಅನ್ಯಲಿಂಗ ಶಬ್ದೋं को पहचानना ಅಂತ ಇದೆ. ಫಸ್ಟ್ ಒನ್ ಇರ್ತಕ್ಕಂಥದ್ದು ಪುಲ್ಲಿಂಗ ತಥಾ ಸ್ತ್ರೀಲಿಂಗ ಶಬ್ದೋं को पहचानना। पुल्लिंग तथा स्त्रीलिंग वाले शब्दों को चयन करके अलग अलग आवरण में लिखिए। ಸೊ ಇಲ್ಲಿ ಎಲ್ಲ ಶಬ್ದಗಳಿದಾವೆ, ಸ್ತ್ರೀಲಿಂಗ ಮತ್ತು ಪುಲ್ಲಿಂಗ. ಇವುಗಳನ್ನು ಏನು ಮಾಡಬೇಕಾಗಿತ್ತು? ಪುಲ್ಲಿಂಗ ಸಪ್ರೇಟ್ ಮಾಡಬೇಕು, ಸ್ತ್ರೀಲಿಂಗ ಸಪ್ರೇಟ್ ಮಾಡಬೇಕು. ಸೊ ಪುಲ್ಲಿಂಗ ಸೇರ್, ಹಾತಿ, ಭಾಯ್, ಪಿತಾ, ನರ್, ಬಚ್ಚ, ಕುತ್ತ ಆಗ್ತದ, ಶ್ರೀಮಾನ್ ಆಗ್ತದ, ಜಾದೂಗರ್, ಪಂಡಿತ್, ಇವೆಲ್ಲ ಏನಪ್ಪ ಅಂದರೆ ಪುಲ್ಲಿಂಗ ಶಬ್ದಗಳು. ಇನ್ನು ಸ್ತ್ರೀಲಿಂಗ ಲಡ್ಕಿ, ಚಾಚಿ, ಪುತ್ರಿ, ಮಹಿಳಾ, ಔರತ್, ಘೋಡಿ, ಸ್ತ್ರೀ, ನಾನಿ, ಕವಯಿತ್ರಿ, ಇವೆಲ್ಲ ಏನಪ್ಪ ಅಂತಂದ್ರೆ ಎಸ್ ಸ್ತ್ರೀಲಿಂಗ ಆಗ್ತದ. ಬುಡ್ಡ ಸಹಿತನೂ ಕೂಡ ಪುಲ್ಲಿಂಗನೇ ಆಗ್ತದ. ಇಷ್ಟಿತ್ತು ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ. ಇನ್ನು ನೆಕ್ಸ್ಟ್ ಇರೋದು ನಮೂನೆಗೆ ಅನುಸಾರ ಶಬ್ದಕ ಅನ್ಯಲಿಂಗ ರೂಪಲಿಕೆ ಅಂತ ಕೇಳಿದ್ದಾರೆ. ಸೊ ಬೇಟಾ ಬೇಟಿ ಆಗ್ತದ. ಅದೇ ಥರ ಅವ್ರು ಕೇಳಿದ್ದಾರೆ ಪುತ್ರ, ಪುತ್ರಿ, ದಾದಾ, ದಾದಿ, ಕಾಕಾ, ಕಾಕಿ, ಮೌಸ, ಮೌಸಿ, ಪೋತ, ಪೋತಿ, ಲಡ್ಕಾ, ಲಡ್ಕಿ, ನಾನಾ, ನಾನಿ, ಚಾಚಾ, ಚಾಚಿ, ದೇವ್, ದೇವಿ, ಬಚ್ಚಾ, ಬಚ್ಚಿ. ನೆಕ್ಸ್ಟ್ ನಮೂನೆಗೆ ಅನುಸಾರ ಅನ್ಯ ಲಿಂಗ ರೂಪ ಲಿಖನಾ ಹೈ. ಸೇವಕ್, ಸೇವಿಕಾ, ಕುತ್ತಾ, ಕುತ್ತಿ ಅಂತ ಇಲ್ಲಿ ನಮೂನಾ ಕೊಟ್ಟಿದ್ದಾರೆ. ಸೇವಕ್ ಸೇವಿಕಾದ ಸೊ ಗಾಯಕ ಏನಾಗ್ತದ? ಗಾಯಿಕಾ, ಶಿಕ್ಷಕ್, ಶಿಕ್ಷಿಕಾ, ಲೇಖಕ್, ಲೇಖಿಕಾ, ನಾಯಕ್, ನಾಯಿಕಾ, ಅಧ್ಯಾಪಕ್, ಅಧ್ಯಾಪಿಕಾ. ಈ ಕಡೆ ಕುತ್ತ ಮತ್ತು ಕುತ್ತಿ ಅದೇ. ಅದೇ ತರ ಬೇಟ ಏನಾಗ್ತದ? ಬಿಟಿಯಾ, ಚೂಹಾ, ಚೂಹಿಯಾ, ಬೂಡಾ, ಬುಡಿಯಾ, ಬಾಲಿಕಾ, ಬಾಲಕ್, ಬಂದರ್, ಬಂದರಿಯಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ಈ ನೆಕ್ಸ್ಟ್ ಇಲ್ಲಿ ಇರ್ತಕ್ಕಂಥದ್ದು ಮಿಲಾನ್ ಕಿಜಿ ಅಂತ ಇದೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಮೊದಲ ಎರಡು ಕೋಷ್ಟಕದಲ್ಲಿ ಪ್ರಶ್ನೆ ಮತ್ತು ಉತ್ತರ ಇದಾವೆ. ಮುಂದಿನ ಕೋಷ್ಟಕದಲ್ಲಿ ನಾನು ಏನ್ ಮಾಡಿದ್ದೀನಿ? ಉತ್ತರಗಳನ್ನೇ ಕೊಟ್ಟಿದ್ದೀನಿ. ಸೊ ನರ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ ಮಾದಾ, ಬೈಸ್, ಬೈಸಾ, ಬಹನ್, ಭಾಯ್, ಮಾತಾ, ಪಿತಾ, ನರ್, ಮಾದಾ, ರಾಜ, ರಾಣಿ, ಔರತ್, ಆದ್ಮಿ, ಪುರುಷ್, ಸ್ತ್ರೀ, ಸಾಸ್, ಸಸುರ್, ವರ್, ವಧು, ಯುವಕ್, ಯುವತಿ, ತಾವು, ತಾಯಿ ಅಂತಕ್ಕಂಥದ್ದೇನು ಸರಿಯಾದ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಗತಿವಿಧಿ ಒಳಗಡೆ ಅನ್ಯವಚನ ಶಬ್ದೋं को ಪಹಚಾನನ ಅಂತ ಇದೆ. ನಮೂನೆಗೆ ಅನುಸಾರ ಶಬ್ದೋं को ಅನ್ಯವಚನ ರೂಪ ಲಿಖಿಯೇ. ಒಂದು ನಮೂನಾ ಕೊಟ್ಟಿದ್ದಾರೆ, ಕಮರಾ, ಕಮರೆ, ಲಡ್ಕಾ, ಲಡ್ಕೆ. ಸೊ ಕಮರ ಕಮರೆ ಇದೆ. ಅದೇ ತರನಾಗಿ ಬರಬೇಕಾದ್ರೆ ಘಡ, ಘಡೆ, ಗುಬ್ಬಾರ, ಗುಬ್ಬಾರೆ, ಪಂಕ್, ಪಂಖೆ, ಕಮರ, ಕಮರೆ. ನೆಕ್ಸ್ಟ್ ಲಡ್ಕಾ, ಲಡ್ಕೆ, ಘೋಡಾ, ಘೋಡೆ, ಬಚ್ಚ, ಬಚ್ಚೆ, ಪತ್ತ, ಪತ್ತೆ, ಗದಾ, ಗದೆ.
ಇನ್ನು ಇಲ್ಲಿನೂ ಕೂಡ ನಮೂನೆಗೆ ಅನುಸಾರ ಅನ್ಯ ವಚನ ಕೇಳಿದ್ದಾರೆ. ಬಾತ್ ಬಾತೆ ಕೇಳಿದ್ದಾರೆ, ಲತಾ ಲತಾಯ್ ಅಂತ ಕೇಳಿದ್ದಾರೆ. ಸೊ ಬಾತ್ ಬಾತೆ ಆದ್ರೆ ರಾತ್ ರಾತೆ, ಕತಾರ್ ಕತಾರೆ, ಸಡಕ್ ಸಡಕೆ, ಆಂಕ್ ಆಂಖೆ, ಚಾದರ್ ಚಾದರೆ, ಪುಸ್ತಕ್ ಪುಸ್ತಕೆ. ಸೊ ಲತಾ ಲತಾಯೆ, ಕವಿತಾ ಕವಿತಾಯೆ, ದಿಶಾ ದಿಶಾಯೆ, ಭಾಷಾ ಭಾಷಾಯೆ, ಮಾಲಾ ಮಾಲಾಯೆ, ಪ್ರತಿಯೋಗಿತಾ ಪ್ರತಿಯೋಗಿತಾಯೆ, ಸುವಿಧಾ ಸುವಿಧಾಯೆ. ಇನ್ನು ಇಲ್ಲಿನೂ ಕೂಡ ನಮೂನೆಗೆ ಅನುಸಾರ ಅನ್ಯ ವಚನ ರೂಪ ಕೇಳಿದ್ದಾರೆ. ಲಡ್ಕಿ ಲಡ್ಕಿಯ ಕೊಟ್ಟಿದ್ದಾರೆ. ಅದೇ ತರ ಟೋಪಿ ಟೋಪಿಯ, ಕಲಿ ಕಲಿಯ, ಸಾಡಿ ಸಾಡಿಯ, ನದಿ ನದಿಯ, ನಿಧಿ ನಿಧಿಯ, ನೀತಿ ನೀತಿಯ. ಸೊ ಲತಾ ಲತಾಯದ ಅದೇ ತರ ಕವಿತಾ ಕವಿತಾಯೆ, ದಿಶಾ ದಿಶಾಯೆ, ಭಾಷಾ ಭಾಷಾಯೆ, ಮಾಲಾ ಮಾಲಾಯೆ, ದೇವತಾ ದೇವತಾಯೆ, ಸುವಿಧಾ ಸುವಿಧಾಯೆ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ನಮೂನೆ ಅನುಸಾರ ಅನ್ಯವಚನ ರೂಪ ಆಗ್ತಾವ. ಇನ್ನು ನಮೂನೆಗೆ ಅನುಸಾರ ಅನ್ಯವಚನ ರೂಪ ಲಿಖನಾ ಹೇ. ಅಲ್ಲಿ ಮೇಲೆ ಕೊಟ್ಟಿದ್ರು ಬಚ್ಚಾ ಪಡ ರಹಾ ಹೇ, ಬಚ್ಚೆ ಪಡ ರಹೆ ಹೈ. ಅದೇ ತರ ಲಡ್ಕಾ ಖೇಲ್ ರಹಾ ಹೇ, ಲಡ್ಕೆ ಖೇಲ್ ರಹೆ ಹೈ. ಯಹ ಕಿತಾಬ್ ಹೇ, ಯೇ ಕಿತಾಬೆ ಹೈ. घर में चूहा दौड़ रहा है, घर में चूहे दौड़ रहे हैं. तेज हवा चल रही है, तेज हवाएं चल रही हैं. छात्रा बस से विद्यालय जा रही है, छात्राएं बस से विद्यालय जा रहे हैं ಅಂತಕ್ಕಂಥದ್ದಾಗ್ತದೆ. ಗತಿವಿಧಿ ತೀನ್ ಕಾರಕ ಸೆ ಪರಿಚಿತ ಹೋನಾ ಅಂತ ಇದೆ. ಇವೆಲ್ಲ ಕಾರಕ ಚಿಹ್ನೆಗಳೇ ಇತ್ತು. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಪ್ರಶ್ನೆಗಳಿದ್ದಾವೆ. ಇವೆಲ್ಲ ಕಾರಕಕ್ಕೆ ಅವರು ಏನು ಮಾಡಿದರೆ ಉದಾಹರಣೆಗಳನ್ನು ಕೊಟ್ಟಿದ್ರು. ಡೈರೆಕ್ಟಾಗಿ ಕ್ವಶನ್ಸ್ಗೆ ಹೋಗುವ. ವಾಕ್ಯ ಮೇ ಪ್ರಯುಕ್ತ ಕಾರಕ ಚಿಹ್ನೋं को पहचान कर उसका नाम लिखिए ಅಂತ ಕೇಳಿದ್ದಾರೆ. ಸೊ ಬಾಲಕ್ ಕುತ್ತೆ ಕೋ ಭೋಗ್ತಾ ಹೇ, ಇಲ್ಲಿ ಕೋ ಅಂತ ಕಾರಕ ಚಿಹ್ನೆ ಬರ್ತದ, ಅದು ಕರಮ್ ಕಾರಕ್. ಇಲ್ಲಿ ಸೆ ಅಪಾದಾನ್ ಕಾರಕ್, ಮೇ ಅಧಿಕರಣ ಕಾರಕ್, ಕೆ ಲಿಯೆ ಸಂಪ್ರದಾನ ಕಾರಕ್, ಸೆ ಕರಣ್ ಕಾರಕ್, ಕಾ ಸಂಬಂಧ ಕಾರಕ, ಪರ್ ಅಧಿಕರಣ ಕಾರಕ ಅಂತಕ್ಕಂಥದ್ದು ಉತ್ತರ ಆಗ್ತದ. ಈ ನೆಕ್ಸ್ಟ್ our May ಉಚಿತ कारक चिन्हों को चयन कर कर लिखना है. सो आंसर ನೋಡುವ. हमारे घर के सामने आम का पेड़ है, पेड़ पर तोता बैठा है, सुरेश रमेश को बुलाता है, शेर जंगल में शिकार करता है, दादी के घर में बिल्ली है, तालाब में पानी साफ है, राधा की माँ खाना बनाती है, वे किशन के पिताजी हैं, पिताजी अपने पुत्र के लिए खिलौने लाए ಅಂತಕ್ಕಂಥದ್ದು ಉತ್ತರ ಆಗ್ತಾವ. ಇನ್ನು ರಚನಾ ಕೆ ಅನುಸಾರ ವಾಕ್ಯೋं के ಭೇದ ಅಂತ ಕೊಟ್ಟಿದ್ದಾರೆ. ಸೊ ಇವೆಲ್ಲ ವಾಕ್ಯದ ಪ್ರಕಾರಗಳ ಬಗ್ಗೆ ಇರತಕ್ಕಂಥ ಡೆಫಿನೇಷನ್ಸ್ ಇತ್ತು, ಅವುಗಳನ್ನು ನೋಡಿ. ಇಲ್ಲಿ ನೆಕ್ಸ್ಟ್ ಚಟುವಟಿಕೆಯಲ್ಲಿ ಪ್ರಶ್ನೆ ಇತ್ತು, उपरोक्त विवरण को पढ़कर रचना की दृष्टि से निम्नलिखित वाक्यों के भेद बताइए ಅಂತ ಕೇಳಿದ್ದಾರೆ. ಯಾವ ವಾಕ್ಯ ಯಾವ ಪ್ರಕಾರದ್ದು ಅಂತ ಕೇಳಿದ್ದಾರೆ. ಇಲ್ಲಿ मैं पाठशाला जाता हूँ सरल वाक्य, पिताजी बाजार गए और बच्चों के लिए मिठाई लाए संयुक्त वाक्य, माताजी ने मुझसे कहा कि वे बीमार है मिश्र वाक्य, ತುಮ್ ಇಸೆ ಕರ್ನೆ ಮೇ ಸಕ್ಷಮ್ ಹೋ ಯಾ ನಹಿ ಸಂಯುಕ್ತ ವಾಕ್ಯ ಅಂತಕ್ಕಂಥದ್ದು ಆಗ್ತದ. ನೆಕ್ಸ್ಟ್ ಮೇರಾ ಘರ್ ನಿಕಟೆ, ಇದು ಸರಳ ವಾಕ್ಯ. ಇಲ್ಲಿ ನಿಮ್ನಲಿಖಿತ ವಾಕ್ಯಕ್ಕೋ ಮಿಲಾಕರ್ ಸಂಯುಕ್ತ ವಾಕ್ಯ ಬನಾಯಿ ಅಂತ ಕೇಳಿದ್ದಾರೆ. ಸೊ ಎರಡು ವಾಕ್ಯಗಳನ್ನ ಕಬ್ ಮಾಡಬೇಕು, ಜಾಯಿಂಟ್ ಮಾಡಿ ಅಲ್ಲಿ ಸಂಯುಕ್ತವನ್ನ ಮಾಡಬೇಕು. ಸಂಯುಕ್ತ ವಾಕ್ಯ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಚಿಹ್ನೆಗಳು ಬರ್ತವೆ. ಅವರಾಗಿರ್ಬೋದು, ಇಸ್ಲಿಯೇ, ಯಾ, ಔರ್, ಲೇಕಿನ್, ಯವಮ್ ಅಂತಕ್ಕಂಥದ್ದು ಬಳಕೆ ಮಾಡಬಹುದು. ರೈಟ್ ಯಾವ್ದಾಗ್ತದೆ ಅಂತ ನೋಡುವ. ತುಮ್ ಘರ್ ಜಾವೋ ತಬ್ ಆರಾಮ್ ಕರೋ ಅಂತ ಇದೆ. ತುಮ್ ಘರ್ ಜಾವೋ ಅವ್ರ ಅಂತಕ್ಕಂಥದ್ದು ಬಳಸಿ ಇದೆರಡು ವಾಕ್ಯ ಜಾಯಿನ್ ಮಾಡಬೇಕಿತ್ತು. ಮೈ ಕಾಮ್ ಕರ್ತಾ ಹೂ ಪರಿಶ್ರಮಿ ಕಹಲಾತಾ ಹೂ. ಮೈ ಕಾಮ್ ಕರ್ತಾ ಹೂ ಇದು ಪೂರ್ಣ ವಾಕ್ಯ ತೆಗೆದು ಅಲ್ಲಿ ಇಸ್ಲಿಯೇ ಬರೆದು ಪರಿಶ್ರಮಿ ಕಹಲಾತಾ ಹೂ ಅಂತ ಬರೀರಿ. ಠೀಕ್ ಸೆ ಕಾಮ್ ಕರೋ ನೌಕರಿ ಛೋಡ್ ದೋ. ಇಲ್ಲಿ ಠೀಕ್ ಸೆ ಕಾಮ್ ಕರೋ ಇದು ಪೂರ್ಣ ವಿರಾಮ ತೆಗೆದು ಯಾ ಹಚ್ಚಿ ನೌಕರಿ ಛೋಡ್ ದೋ. ಆಪ್ಕೆ ಲಿಯೇ ಚಾಯ್ ಬನಿ ಹೇ ಮೇರೆ ಲಿಯೇ ಕಾಫಿ. ಇಲ್ಲಿ ಇದು ಪೂರ್ಣ ವಾಕ್ಯ ತೆಗೆದು ಆಪ್ಕೆ ಲಿಯೇ ಚಾಯ್ ಬನಿ ಹೇ ಔರ್ ಮೇರೆ ಲಿಯೇ ಕಾಫಿ. ಹಮ್ ಜಾನಾ ನಹಿ ಚಾತೆ ಥೇ ಆಪ್ಕೆ ಪಿತಾಜಿ ನಹಿ ಮಾನೆ. ಇದು ಪೂರ್ಣ ವಾಕ್ಯವನ್ನು ತೆಗೆದು ಹಮ್ ಜಾನಾ ನಹಿ ಚಾತೆ ಥೇ ಲೇಕಿನ್ ಆಪ್ಕೆ ಪಿತಾಜಿ ನಹಿ ಮಾನೆ ಅಂತಕ್ಕದ್ದನ್ನು ಬರೀರಿ. ಇಷ್ಟೇ ಇತ್ತು ಎಂಟನೇ ತರಗತಿಯ ಐದನೇ ಕಲಿಕಾ ಫಲದ ಪ್ರಶ್ನೆಗಳಿಗೆ ಉತ್ತರಗಳನ್ನು. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಮ್ಮದೇ ಒಂದು ಎಸ್ ಟೆಲಿಗ್ರಾಮ್ ಗ್ರೂಪ್ ಅದ, ಜೊತೆಗೆ ವಾಟ್ಸಪ್ ಚಾನಲ್ ಅದ, ಅವುಗಳ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಬೇರೆ ವಿಷಯದ.